ಮುಖ್ಯಮಂತ್ರಿ siddaramaiah ವಿರುದ್ಧ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದ ಒಟ್ಟು ಏಳು ಮಂದಿಯ ವಿರುದ್ಧ FIR ದಾಖಲಾಗಿದೆ. ಮುಖ್ಯಮಂತ್ರಿ siddaramaiah ಹಿಂದೂಗಳ ಮತ ನನಗೆ ಬೇಡ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ನ್ಯೂಸ್ ಪೇಪರ್ನ ಸ್ಟೈಲ್ ಶೀಟ್ನ ರೀತಿಯಲ್ಲೇ ಒಂದು ಪೋಸ್ಟರ್ ಅನ್ನ ಸಿದ್ಧಪಡಿಸಿ, ನಕಲಿ ಪೋಸ್ಟರ್, ಫೇಕ್ ಪೋಸ್ಟರ್ ಅನ್ನ ಸಿದ್ಧಪಡಿಸಿ ಅವುಗಳನ್ನ ಫೇಸ್ಬುಕ್ ಮತ್ತು ವಾಟ್ಸಪ್ನಲ್ಲಿ ಕಿಡಿಗೇಡಿಗಳು ಹರಿಬಿಟ್ಟಿದ್ರು, ಶೇರ್ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏಳು ಮಂದಿಯ ವಿರುದ್ಧ FIR ದಾಖಲಾಗಿದೆ. ಪ್ರಭಾಕರ್ ರೆಡ್ಡಿ ಎ ಒನ್ ಆರೋಪಿ, ವಸಂತ್ ಗಿಳಿಯಾರ್ ಎ ಟು ಆರೋಪಿ, ವಿಜಯ್ ಹೆರಗು ಆರೋಪಿ ನಂಬರ್ ಮೂರು, ಪಾಂಡು ಮೋದಿ ಕಾ ಪರಿವಾರ್, ಪಾಂಡು ಮೋದಿ ಕಾ ಪರಿವಾರ ಅಂದ್ರೆ ಮೋದಿಯ ಪರಿವಾರ ಆರೋಪಿ ನಂಬರ್ ನಾಲ್ಕು, ಬಿ ಎಸ್ ವೈ ಸಪೋರ್ಟರ್ಸ್ ಅಂತ ಹೇಳಿ ಒಂದು ಗ್ರೂಪ್ ಇದೆ, ಅದು ಆರೋಪಿ ನಂಬರ್ ಐದು, ದಾವಣಗೆರೆ ಬಿಜೆಪಿ ಆರೋಪಿ ನಂಬರ್ ಆರು, ದಾತ್ರಿ ಗೋಶಾಲೆ ಗೋಳೂರು ಆರೋಪಿ ನಂಬರ್ ಏಳು. ಈ ಒಟ್ಟು ಏಳು ಮಂದಿಯ ವಿರುದ್ಧ ಹರೀಶ್ ನಾಗರಾಜು ಎನ್ನುವಂತಹ ಮಾನವ ಹಕ್ಕುಗಳ ಹೋರಾಟಗಾರರು ಕೊಟ್ಟ ಕೊಟ್ಟಂತಹ ದೂರಿನ ಆಧಾರದಲ್ಲಿ FIR ದಾಖಲಾಗಿದೆ. ಏನಿದೆ FIR ನಲ್ಲಿ ಅಂತ ಹೇಳಿದ್ರೆ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಓಟು ಸಾಕು, ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಮುಸ್ಲಿಮರಾಗಿ ಹುಟ್ಟುತ್ತೇನೆ, ಮುಸ್ಲಿಮರ ಓಲೈಕೆ ಕುರಿತು ಬಿಜೆಪಿಯವರ ಟೀಕೆಗೆ ತಲೆ ಕೆಡಿಸಿಕೊಳ್ಳಬೇಡಿ, ಸದರಿ ಪತ್ರಿಕಾ ವರದಿ ಎಂಬಂತೆ, ಅಂದ್ರೆ ಒಂದು ಫೇಕ್ ನ್ಯೂಸ್ ಪೇಪರ್ನ ರೀತಿಯಲ್ಲೇ ಒಂದು ಫೇಕ್ ಪೋಸ್ಟರ್ ಅನ್ನ ರೆಡಿ ಮಾಡಿ ಆರೋಪಿಗಳು ಮುಖ್ಯಮಂತ್ರಿಗಳ ಅಧಿಕಾರಿಗಳೊಂದಿಗೆ ಇರುವಂತಹ ಫೋಟೋ, ಆ ಆ ಫೇಕ್ ನ್ಯೂಸ್ ಪೇಪರ್ ಪೋಸ್ಟರ್ ಏನಿದೆ ಅದಕ್ಕೆ ಬಳಸ್ಕೊಂಡಿದ್ದು ಕಳೆದ ವರ್ಷದ ಜೂನ್ ಮೂರನೆಯ ತಾರೀಕು ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಗೂ ಮೊದಲು ತಮ್ಮ ಅಧಿಕಾರಿಗಳ ಜೊತೆಗೆ ನಡೆಸಿದಂತಹ ಸಭೆಯ ಒಂದು ಫೋಟೋ. ಆ ಫೋಟೋವನ್ನು ಬಳಸ್ಕೊಂಡು ದುರುಪಯೋಗ ಪಡಿಸಿಕೊಂಡಿರ್ತಾರೆ. ಆ ಪೋಸ್ಟರ್ ಅನ್ನ ಒಂಬತ್ತು ನಾಲ್ಕು ಎಂಟು ಒಂದು ಒಂದು ಒಂಬತ್ತು ನಾಲ್ಕು ನಾಲ್ಕು ಏಳು ಈ ಸಂಖ್ಯೆಯ ಮೊಬೈಲ್ನಿಂದ ರಾತ್ರಿ ಗೋಶಾಲೆ ಗೂಳೂರು ವಾಟ್ಸಪ್ ಸಂದೇಶವನ್ನ ಶೇರ್ ಮಾಡಿರ್ತಾರೆ. ಗೋಶಾಲೆ ಗೂಳೂರು ವಾಟ್ಸಪ್ ಗ್ರೂಪ್ ನ ಅಡ್ಮಿನ್ ಅಯ್ಯೋ ಪರಮಾತ್ಮ ಶಿವ ಶಿವ ಎಂಬ ಟ್ವಿಟರ್ ಖಾತೆಯಿಂದ ಹಿಂದೂ ನೀ ಜಾತಿ ಅಂತ ಸಾಯಿ, ನಮ್ಮನ್ನೇ ಒಡೆದು ಬಿರಿಯಾನಿ ತಿಂದು ಇಸ್ಕಿ ಮಾಕಿ ಅಂದಿದ್ದಾನೆ siddaramaiah ಅಂತ ಒಂದು ಟ್ವಿಟರ್ ನಲ್ಲಿ ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಯಾರು?
ಅಯ್ಯೋ ಪರಮಾತ್ಮ ಶಿವ ಶಿವ ಎನ್ನುವಂತಹ ಹೆಸರಿರ್ತಕ್ಕಂತಹ ಒಂದು ಟ್ವಿಟರ್ ಖಾತೆ. ಗೋಳೂರು ಗೋಶಾಲೆ ಗೋಶಾಲೆ ಗೋಳೂರು ಗೋಶಾಲೆಯ ಅಡ್ಮಿನ್ ನಲ್ಲಿ ಈ ಪೋಸ್ಟ್ ಶೇರ್ ಆಗಿರುವಂತದ್ದು. ಅದಾದ ಬಳಿಕ ನೀವೊಬ್ಬ ಹಿಂದೂ ಹೌದಾ ಅಲ್ವಾ ಎನ್ನುವುದನ್ನ ಯೋಚಿಸಿ ಮತ್ತೆ ಮತ ನೀಡಿ ಅಂತೇಳಿ ಟಾಪ್ ಫ್ಯಾನ್ಸ್ ಅಂತೇಳಿ ಯಾರೋ ವಿ ಪ್ರಭಾಕರ್ ರೆಡ್ಡಿ ಆತ ಫೇಸ್ಬುಕ್ ನಲ್ಲಿ ಲಿಂಕ್ ಅನ್ನ ಶೇರ್ ಮಾಡಿದ್ದಾರೆ. ವಸಂತ್ ಗಿಳಿಯ ತನ್ನ ಫೇಸ್ಬುಕ್ ನಲ್ಲಿ ಲಿಂಕ್ ಶೇರ್ ಮಾಡಿದ್ದಾನೆ. ವಿಜಯು ಹೆರಗು ವಿಜಯ್ ಹೆರಗು ಎಂಬಾತ ತನ್ನ ಫೇಸ್ಬುಕ್ ನಲ್ಲಿ ಆ ಲಿಂಕ್ ಅನ್ನ ಶೇರ್ ಮಾಡಿದ್ದಾನೆ. ನಕಲಿ ಸೃಷ್ಟಿಸಿ ಹಾಗೂ ಮುಖ್ಯಮಂತ್ರಿಗಳ ಅಧಿಕಾರಿಗಳ ಭಾವಚಿತ್ರವನ್ನ ಬಳಸಿಕೊಂಡು ಧಾರ್ಮಿಕ ಭಾವನೆಗಳನ್ನ ಕೆರಳಿಸುವ ಸಾಮಾಜಿಕ ಜಾಲತಾಣದ ಸಂದೇಶವನ್ನ ಅಂತರ್ಜಾಲ ಮಾಧ್ಯಮಗಳಲ್ಲಿ ಹಂಚಿಕೊಂಡು ಮುಖ್ಯಮಂತ್ರಿಗಳ ವಿರುದ್ಧ ಒಂದು ಸಮುದಾಯ ಅಂದ್ರೆ ಹಿಂದೂ ಸಮುದಾಯವನ್ನ ಎತ್ತಿಕಟ್ಟಲು ಸಂಚು ರೂಪಿಸಿರುವ ಆರೋಪಿಗಳಾದ ವಸಂತ್ ಗಿಳಿಯಾರು ಪಾಂಡು ವಸಂತ್ ಗಿಳಿಯಾರ್ ಪಾಂಡು ಮೋದಿ ಪರಿವಾರ B Y B S Y supporters B J P Davanagere Dhatri Goshale WhatsApp group admin ಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ I P C section ನಾಲ್ಕುನೂರ ಹತ್ತೊಂಬತ್ತು, ನಾಲ್ಕುನೂರ ಅರವತ್ತೆಂಟು, ನಾಲ್ಕುನೂರ ಅರವತ್ತ ಒಂಬತ್ತು, ನಾಲ್ಕುನೂರ ಎಪ್ಪತ್ತ ಒಂದು, ನಾಲ್ಕು ನೂರ ಐವತ್ತ ಮೂರು ಸಬ್ ಕ್ಲಾಸ್ ಎ, ಐನೂರ ಐದು sub clause two, one twenty B ಮತ್ತು I T act ನ ಅರವತ್ತಾರು ಮತ್ತು ಅರವತ್ತಾರು ಸಬ್ ಕ್ಲಾಸ್ ಸಿ ಅಡಿಯಲ್ಲಿ ಮತ್ತೆ sixty six sub clause D ಈ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಬೇಕು ಅಂತೇಳಿ ದೂರನ್ನ ಕೊಡಲಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ I R ದಾಖಲಾಗಿದೆ. ಸೊ ಈ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ I R ದಾಖಲಾಗಿದೆ. Vasanth Giliyar, Prabhakar Reddy, B S Y supporters, Dhatri Goshale group admin, Davanagere B J P. So ಇವರ ವಿರುದ್ಧ ಎಲ್ಲ ಎಫ್ I R ದಾಖ ದಾಖಲಾಗಬೇಕು. ಜೊತೆಗೆ ಎಫ್ I R ಆಗಿ ಇವರಿಗೆ ಶಿಕ್ಷೆಗಳಾಗಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಫೇಕ್ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟು ಅದು ಕೂಡ ಧಾರ್ಮಿಕ ವಿಚಾರಕ್ಕೆ ಅತ್ಯಂತ ಸೂಕ್ಷ್ಮ ವಿಚಾರಗಳಿವೆಲ್ಲ. ಒಬ್ಬ ಮುಖ್ಯಮಂತ್ರಿ ನನಗೆ ಹಿಂದೂಗಳ ಮತ ಬೇಡ, ಮುಸಲ್ಮಾನನಾಗಿ ಹುಡ್ತೀನಿ, ಮುಸಲ್ಮಾನರ ಮತ ಸಾಕು ಅಂತೇಳಿ ಹೇಳಿದ್ದಾರೆ ಅಂತೇಳಿ ನಕಲಿ ಪೋಸ್ಟರ್ ಅನ್ನು ಸೃಷ್ಟಿಸಿ ಹರಿಬಿಟ್ರೆ ಇದೆಯಲ್ಲ, ಅದರಿಂದ ಆಗಬಹುದಾದಂತಹ ಪರಿಣಾಮಗಳು ತುಂಬಾ ಗಂಭೀರವಾಗಿರ್ತವೆ. ಸೊ ಪೋಸ್ಟರ್ ಅನ್ನ ರೆಡಿ ಮಾಡಿದವನಿಗೆ ಬರೆ ಹಾಕಬೇಕು, ಇಲ್ಲದೆ ಹೋದ್ರೆ ಪಾಠ ಕಲಿಯಲ್ಲ ಇವರು. ಎಲೆಕ್ಷನ್ ಟೈಮ್, ಆಮೇಲೆ ಚುನಾವಣಾ ಆಯೋಗದ ಡೈರೆಕ್ಟಿವ್ಸ್ ಇದೆ. ಚುನಾವಣಾ ಆಯೋಗ ಮಾರ್ಚ್ ಹದಿನಾರನೆಯ ತಾರೀಕು ತನ್ನ ಚುನಾವಣಾ ದಿನಾಂಕವನ್ನ ಪ್ರಕಟ ಮಾಡುವುದಕ್ಕಿಂತ ಮುಂಚೆ ಮತ್ತೆ ಆ ಚುನಾವಣಾ ದಿನಾಂಕ ಪ್ರಕಟ ಮಾಡಿದ ದಿನ ಕೂಡ ಸೋಷಿಯಲ್ ಮೀಡಿಯಾದವರಿಗೆ ತುಂಬಾ ಕಟ್ಟುನಿಟ್ಟಿನ ಆದೇಶಗಳನ್ನು ಕೊಟ್ಟಿದೆ. ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡಬಾರ್ದು, ಜೆನ್ಯೂನ್ ನ್ಯೂಸ್ ಮಾತ್ರ ಸ್ಪ್ರೆಡ್ಗಳಾಗಬೇಕು, ಆ ಧಾರ್ಮಿಕ ಭಾವನೆಗಳನ್ನ ಕೆರಳಿಸಿರುವ ಕೆರಳಿಸುವಂತ ಯಾವುದೇ ಕಂಟೆಂಟ್ಗಳನ್ನ ಶೇರ್ ಮಾಡಬಾರ್ದು. ಇವೆಲ್ಲ ತುಂಬಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಈಗ ಎಫ್ I R ದಾಖಲಾಗಿದೆ. ಬೆಳಗ್ಗೆ ಅಷ್ಟೇ siddaramaiah ಟ್ವೀಟ್ ಮಾಡಿದ್ರು, ಇದು ಬಿಜೆಪಿ ಮತ್ತು ಜೆ ಡಿ ಎಸ್ ನ ಕೃಪಾಪೋಷಿತ ಕಿಡಿಗೇಡಿತನ. ಕೃಪಾಪೋಷಿತ ಅಂತ ಹೇಳಿದ್ರೆ ಬಿಜೆಪಿ ಅವರು ಮತ್ತು ಜೆ ಡಿ ಎಸ್ ನವರು ದುಡ್ಡು ಕೊಟ್ಟು ಮಾಡಿಸ್ತಾ ಇರುವಂತಹ ಕೆಲಸ ಇದು ಅಂತೇಳಿ. ಇದ್ರ ಜೊತೆಗೆ ಪ್ರಿಯಾಂಕ ಖರ್ಗೆ ಅವರು ಕೂಡ ಒಂದು ಪೋಸ್ಟರ್ ಇವತ್ತು ಪೋಸ್ಟರ್ ಅನ್ನ ಟ್ವೀಟ್ ಅನ್ನ ಶೇರ್ ಮಾಡಿದ್ದಾರೆ ಅವರ ಟ್ವಿಟರ್ ಖಾತೆಯಲ್ಲಿ. ಅದರಲ್ಲಿ ಬೆಳಗಾವಿ ಬಿಜೆಪಿ ಘಟಕದವರು ಈ ಫೇಕ್ ನ್ಯೂಸ್ ಪೋಸ್ಟರ್ ಏನಿದೆ, ಸುಳ್ಳು ನ್ಯೂಸ್ ಪೋಸ್ಟರ್ ಏನಿದೆ, ಅದನ್ನ ಶೇರ್ ಮಾಡಿರುವ ಸ್ಕ್ರೀನ್ ಶಾಟ್ ಅನ್ನ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಆ, ಸತ್ಯವೇ ನಮ್ಮ ತಾಯಿ ತಂದೆ ಅಂತೇಳಿ ಮೋದಿ ಅವರು ಹೇಳ್ತಾರೆ. ಸತ್ಯ ಬಿಟ್ರೆ ಮೋದಿ ಅವರು ಬೇರೆ ಇನ್ನೇನು ಹೇಳಲ್ಲ. ಸೊ ಅಂತಹ ನಾಯಕನಿರುವಂತಹ ಒಂದು ಪಕ್ಷ, ಸತ್ಯವಂತ ಮೋದಿ ಇರ್ತಕ್ಕಂತಹ ಒಂದು ಪಕ್ಷ, ಪಾಂಡು ಮೋದಿ ಕಿ ಪರಿವಾರ್, ಮೋದಿ ಕಾ ಪರಿವಾರ್ ಅಂತ ಅಂದ್ರೆ ಪಾಂಡು ನಾನು ಮೋದಿಯ ಕುಟುಂಬ ಅಂತ ಬಿಜೆಪಿ ಅವರು ಹಾಕೊಂಡಿದ್ದಾರೆ. ಎಲ್ಲ ಬಹುತೇಕ ಬಿಜೆಪಿ ಅವರು ನಾನು ಮೋದಿ ಕುಟುಂಬದವನು ಅಂತ. ಸೊ ಆ ಪಾಂಡು ಮೋದಿ ಕಾ ಪರಿವಾರ್, ಮೋದಿ ಅವರೇ ಸತ್ಯ ಹೇಳ್ತಾರೆ. ಆ ಸತ್ಯ ಹೇಳುವ ಮೋದಿ ಅವರಿಗೆ ಕಳಂಕ ತರುವಂತ ಕೆಲಸವನ್ನ ಪಾಂಡು ಮೋದಿ ಕಾ ಪರಿವಾರ್, B S Y supporters, Davanagere B J P, Dhatri ಗೋಶಾಲೆ. ಗೋಶಾಲೆ ಅವ್ರಿಗೆ ಏನ್ ಕೆಲಸ ದೇವರೇ ಗೊತ್ತು. ಗೋಶಾಲೆ ಅವರಿಗೆ ಸುಳ್ಳು ಸುದ್ದಿ ಸೃಷ್ಟಿಸೋದ್ರಲ್ಲಿ ಏನು ಕೆಲಸ? ಬಿ ಎಸ್ ವೈ ಸಪೋರ್ಟರ್ಸು ಅಥವಾ ದಾವಣಗೆರೆ ಬಿಜೆಪಿ, ಪಾಂಡು ಮೋದಿ ಕಾ ಪರಿವಾರ್ ಓಕೆ, ವಸಂತ್ ಗಿಲಿಯಾರ್ ಬಿಜೆಪಿ ಕಾರ್ಯಕರ್ತರು ಅಂತ ಅನ್ಕೊಳ್ಳೋಣ. ಗೋಶಾಲೆ ಅವ್ರಿಗೆ ಏನ್ ಕೆಲಸ? ಅವ್ರ ಕೆಲಸ ಏನು? ಕಾಮಧೇನುವಿನ ಸೇವೆ, ಗೋವಿನ ಸೇವೆ. ಆ ಗೋವು ಏನು ಹೇಳಿತ್ತು? ಸತ್ಯವಾಕ್ಯಕ್ಕೆ ನಡೆಯದೇ ಇದ್ರೆ, ಸತ್ಯವಾಕ್ಯಕ್ಕೆ ನಡೆಯದೇ ಇದ್ರೆ ಮೆಚ್ಚನ ಪರಮಾತ್ಮನ ಅಂತ ಇರುವಂತದ್ದು. ಸೊ ಆ ಗೋಶಾಲೆಯನ್ನ ನಡೆಸುವಂತಹ ಗ್ರೂಪ್ನ ಎಡ್ಮಿನ್ನೂ ಕೂಡ ಸುಳ್ಳು ಹೇಳ್ತಾನೆ ಅಂತ ಹೇಳಿದ್ರೆ ಏನ್ ಹೇಳೋಣ? ಇದು ಮೋದಿಗೆ ಮಾಡಿದಂತಹ ಅವಮಾನ. ಸದಾ ಸತ್ಯವನ್ನ ಹೇಳುವಂತಹ ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ ಬಿಜೆಪಿಯವರು ಮಾಡ್ತಿರುವಂತಹ ಘೋರ ಅವಮಾನ ಇದು.